ಆತ್ಮೀಯ ಎಲ್ಲ ನಮ್ಮ ಕುಲಬಂಧುಗಳಿಗೂ ನಮಸ್ಕಾರ ಹಾಗೂ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಕುಲಾಲ ಗುಂಡ ಬ್ರಹ್ಮಆರ್ಯ ಕುಂಬಾರರ ಸಂಘ ಮೈಸೂರು ಎಪ್ಪತ್ತೈದನೇ ವರ್ಷವು ಪೂರೈಸಿದ್ದು, ಹಾಗಾಗಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಏರ್ಪಡಿಸಲಿದ್ದಾರೆ ಐದನೇ ತಾರೀಕು ಜನವರಿ. ಹಾಗಾಗಿ ಎಲ್ಲ ನಮ್ಮ ಕರ್ನಾಟಕದ ಕುಲಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಇದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿದ್ದು, ಎಲ್ಲ ನಮ್ಮ ತಾಲೂಕಿನ ಹಳ್ಳಿಗಳ, ಗ್ರಾಮಗಳ ಎಲ್ಲ ಜಿಲ್ಲೆಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಯಶಸ್ವಿಗೊಳಿಸೋಣ. ಹಾಗೆ ನಮ್ಮ ಚಾಮರಾಜನಗರ ಜಿಲ್ಲೆ ಕುಂಬಾರರ ಸಂಘ, ಮಂಡ್ಯ ಜಿಲ್ಲೆ ಕುಂಬಾರರ ಜಾಗೃತಿ ವೇದಿಕೆ, ನಮ್ಮ ಎರಡೂ ಸಂಘಗಳು ಭಾಳ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಎಲ್ಲ ನಮ್ಮ ನಮ್ಮ ಗ್ರಾಮಗಳಿಗೆ ತಿಳಿಸೋದಕ್ಕೆ ದಿನನಿತ್ಯ ಕಷ್ಟಪಡುತ್ತಿದ್ದಾರೆ. ಇವರಿಗೆ ಎಲ್ಲ ನಮ್ಮ ಈ ಕಾರ್ಯಕರ್ತರಿಗೆ, ನಮ್ಮ ಅಧ್ಯಕ್ಷರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗಾಗಿ ಇದೇ ರೀತಿ ಎಲ್ಲ ನಮ್ಮ ಕರ್ನಾಟಕದ ಜಿಲ್ಲೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಸರ್ವಜ್ಞ ಯೂಟ್ಯೂಬ್ ಚಾನಲ್ ವತಿಯಿಂದ ಪಿ ಮಹೇಶ್ ಕುಂಬಾರ್ ಕನ್ನಡಿಗ ಎಲ್ಲರಿಗೂ ಸುಸ್ವಾಗತವನ್ನು ಬಯಸುತ್ತೇನೆ.
ಕುಂಬಾರರು ನಾವೇ ಕುಲಾಲರು, ಮೂಲ್ಯರು ನಾವೇ ಮೂಲಜರು. ಕುಂಬಾರರು ನಾವೇ ಕುಲಾಲರು, ಮೂಲ್ಯರು ನಾವೇ ಮೂಲಜರು. ಪ್ರಜಾಪತಿ ಒಡೆಯರು ಕುಂಬಾರರೇ, ಮನುಕುಲದ ಮೂಲ ಮನುಜರೇ, Prajapati ಒಡೆಯ.
ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank.